ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ 21 Roman Numbers ಈ ಚಾಪ್ಟರ್ ಮೇಲೆ ಒಂದಷ್ಟು ಪ್ರಾಕ್ಟೀಸ್ ಕ್ವಶನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಕ್ವಶನ್ ಅಂದರೆ ರೋಮನ್ ನಂಬರಿಂದ ನಂಬರ್ ಸಿಸ್ಟಮ್ಗೆ, ನಂಬರ್ ಸಿಸ್ಟಮಿಂದ ರೋಮನ್ ನಂಬರ್ಸ್ಗೆ ಯಾವ ರೀತಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ರೋಮನ್ ನಂಬರ್ಸ್ನ ಯಾವ ರೀತಿ ಬರೆಯೋದು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಮೊದಲೇ ನಮಗೆ ಯಾವುದೇ ಒಂದು ರೋಮನ್ ನಂಬರ್ಸ್ನ ಬರೆಯೋಕ್ಕೆ ಮುಂದೆ 7 ಸಿಂಬಲ್ ನೆನಪಿರಬೇಕು. 7 ಸಿಂಬಲ್ಗೆ ಯಾವ ರೀತಿ ನಂಬರ್ ಮಾಡಿದ್ದಾರೆ ಅನ್ನೋದು ನೆನಪಿರಬೇಕು. ನೋಡಿ, ಐಗೆ 1, ವಿಗೆ 5, ಎಕ್ಸ್ಗೆ 10, ಎಲ್ಗೆ 50, ಸಿ ಅಂದರೆ 100, ಡಿ ಅಂದರೆ 500, ಎಮ್ ಅಂದರೆ 1000. ಇದು ಗೊತ್ತಿರಬೇಕು ನಮಗೆ. ಯಾವುದೇ ಒಂದು ರೋಮನ್ ನಂಬರ್ನ ಬರೆಯೋಕ್ಕೆ ಮುಂಚೆ ನಮಗೆ ರೋಮನ್ ಸಿಂಬಲ್ದು ಈ ನ್ಯೂಮರಿಕಲ್ ವ್ಯಾಲ್ಯೂ ಗೊತ್ತಿರಬೇಕು, ಆಯಿತಾ? ಐ ಅಂದರೆ 1, ವಿ ಅಂದರೆ 5, ಎಕ್ಸ್ ಅಂದರೆ 10, ಎಲ್ ಅಂದರೆ 50, ಸಿ ಅಂದರೆ 100, ಡಿ ಅಂದರೆ 500, ಎಮ್ ಅಂದರೆ 1000. ಇದು ನಮಗೆ ಗೊತ್ತಿದ್ದರೆ ಎಲ್ಲ ರೋಮನ್ ನಂಬರ್ಸ್ನ ಈಸಿಯಾಗಿ ಬರಿಬೋದು. ಫಸ್ಟು 1ರಿಂದ 10ವರೆಗೂ ರೋಮನ್ ನಂಬರ್ಸ್ನ ಬರೆಯೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. 1 2 3 4, 1 2 3 4. ಸರಿನಾ? ಇದು ತಪ್ಪು. ಯಾಕಂದರೆ ಯಾವುದೇ ಕಾರಣಕ್ಕೂ 3ಕ್ಕಿಂತ ಹೆಚ್ಚು ರೋಮನ್ ಸಿಂಬಲ್ಸ್ನ ಯೂಸ್ ಮಾಡಬಾರ್ದು. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ 3ಕ್ಕಿಂತ ಹೆಚ್ಚು ರೋಮನ್ ಸಿಂಬಲ್ಸ್ನ ಯೂಸ್ ಮಾಡಬಾರ್ದು. ಇದು ತಪ್ಪು. ಇದನ್ನು ಹೆಂಗೆ ಬರ್ಕೋತೀರಾ? 4 ಈ ಥರ ಬರ್ಕೊಳ್ಳಿ. 5 - 1 4 ಆಗುತ್ತೆ, ಆಯಿತಾ? 4. ನೆಕ್ಸ್ಟು 4 ಆದಮೇಲೆ 5, 5 ಆದಮೇಲೆ 6, 5 + 1 6 ಆಗುತ್ತೆ. 6 ಆದಮೇಲೆ 7, 5 + 1 7. Next 8, 1 2 3 8. Next 9, 1 2 3 4. ಸರಿನಾ ಇದು? ಇದು ತಪ್ಪು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಮೋರ್ ದ್ಯಾನ್ 3 ರೋಮನ್ ಸಿಂಬಲ್ಸ್ನ ಯೂಸ್ ಮಾಡಬಾರ್ದು. ಇದು ತಪ್ಪು. ಇದು 9 ಅಲ್ಲ. 9 ಅಂದರೆ 10 ಬರ್ಕೊಳ್ಳಿ. 10 - 1 9 ಆಗುತ್ತೆ. ನೆಕ್ಸ್ಟು 10, ಇದು 10 ಆಗುತ್ತೆ. ಕಂಟಿನ್ಯೂಸ್ ಆಗಿ ಬರೀಬೇಕು ಅಂದರೆ ಹಿಂಗೆ ಬರ್ಕೋಬೋದು. 1 2 3 5 - 1 4 ಆಗುತ್ತೆ, 5 ಆಗುತ್ತೆ. 5 + 1 6 ಆಗುತ್ತೆ. 7 8 10 - 1 9 ಆಗುತ್ತೆ. ಇದು 10 ಆಗುತ್ತೆ. ಈ ರೀತಿ ನಾವು 1ರಿಂದ 10ವರೆಗೂ ರೋಮನ್ ನಂಬರ್ಸ್ನ ಬರಿಬೋದು. ನೋಡಿ, ಈಗ ಬೇರೆ ಬೇರೆ ನಂಬರ್ಸ್ನ ರೋಮನ್ ಸಿಸ್ಟಮಲ್ಲಿ ಯಾವ ರೀತಿ ಬರಿಬೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. 15, 15 ಯಾವ ರೀತಿ ಬರೀತೀರಾ? 15, 15 ಅಂದರೆ ಇದನ್ನು ಫಸ್ಟ್ ಏನು ಮಾಡ್ಕೊಬಿಡಿ ನೀವು, 15ನ್ನು 10 + 5 ಅಂತ ಸ್ಪ್ಲಿಟ್ ಮಾಡ್ಕೊಳ್ಳಿ. 10 + 5 ಅಂತ ಸ್ಪ್ಲಿಟ್ ಮಾಡ್ಕೊಳ್ಳಿ. 10ಗೆ ಏನಿದೆ? 10ಗೆ ಎಕ್ಸ್ ಇದೆ, 10ಗೆ ಎಕ್ಸ್ ಇದೆ, 5ಗೆ ಏನಿದೆ? 5ಗೆ ವಿ ಇದೆ. ಈ ರೀತಿ ಬರ್ಕೋಬೋದು, ಆಯಿತಾ? ನೆಕ್ಸ್ಟ್ ನೋಡಿ, 19 ಹೆಂಗೆ ಬರೀತೀರಾ? 19, 19 ಅಷ್ಟೇ 10 + 9 ಅಂತ ಸ್ಪ್ಲಿಟ್ ಮಾಡಿ. ಒನ್ಸು ಟೆನ್ಸು ಆ ರೀತಿ ಸ್ಪ್ಲಿಟ್ ಮಾಡ್ಕೊಳ್ಳಿ. 10ಗೆ ಏನು ಬರ್ಕೋತೀರಾ? 10ಗೆ ಎಕ್ಸ್, 9ಗೆ ಇಲ್ಲ ಇದೆಲ್ಲ, ಈ ರೀತಿ ಬರ್ಕೋಬೋದು. ನೆಕ್ಸ್ಟ್ ನೋಡಿ, 30ಗೆ ಯಾವ ರೀತಿ ಬರ್ಕೋತೀರಾ? 30ನ ಸ್ಪ್ಲಿಟ್ ಮಾಡಿ, 30ನ ಸ್ಪ್ಲಿಟ್ ಮಾಡಿ, ಒನ್ಸು ಟೆನ್ಸು ಆ ಥರ. 10 + 10 + 10, 10 ಅಂದರೆ x plus x plus x, ಈ ರೀತಿ ಬರ್ಕೋಬೋದು. ನೆಕ್ಸ್ಟ್ 34. 34 ಹೆಂಗೆ ಬರ್ಕೋತೀರಾ? ಫಸ್ಟ್ ಸ್ಪ್ಲಿಟ್ ಮಾಡಿ, 30 + 4 ಸ್ಪ್ಲಿಟ್ ಮಾಡಿ. 30 ಅಂದರೆ ಎಷ್ಟು? 30 ಅಂದರೆ 1 2 3, 30. 4 ಅಂದರೆ ಎಷ್ಟು? 4 ಅಂದರೆ ಇಲ್ಲಿದೆ ನೋಡಿ, 4 ಅಂದರೆ ಈ ರೀತಿ ಬರ್ಕೋಬೋದು, ಆಯಿತಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟು 47. 47ನ ಸ್ಪ್ಲಿಟ್ ಮಾಡಿ. 47 ಏನಂತ ಬರ್ಕೋತೀರಾ? 40 + 7, ಒನ್ಸು ಟೆನ್ಸು ಆ ರೀತಿ ಸ್ಪ್ಲಿಟ್ ಮಾಡಿ. 40 ಅಂದರೆ ಎಷ್ಟು? 40 ಅಂದರೆ ನೋಡಿ, 50ಲಿ 10ನ ಮೈನಸ್ ಮಾಡಿ, 50ಲಿ 10ನ ಮೈನಸ್ ಮಾಡಿ, ಆಯಿತಾ? 50ಲಿ 50 ಅಂದರೆ ಎಲ್, 50ಲಿ 10ನ ಮೈನಸ್ ಮಾಡಿ. 50ಲಿ 10ನ ಮೈನಸ್ ಮಾಡಿದ್ರೆ ಇದು 40 ಆಗುತ್ತೆ, ಇದು 40 ಆಗುತ್ತೆ. 7 ಅಂದರೆ ಎಷ್ಟು? 7 ಅಂದರೆ 5 6 7, XL ಈ ಥರ ಬರುತ್ತೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟು 34. ಫಸ್ಟ್ 34ನ ಸ್ಪ್ಲಿಟ್ ಮಾಡಿ, ಇದೇನಾಗುತ್ತೆ? 30 + 4 ಆಗುತ್ತೆ, ಆಯಿತಾ? 30 + 4 ಆಗುತ್ತೆ. 30 ಅಂದರೆ ಎಷ್ಟು? X X X 30. 4 ಅಂದರೆ, 4 ಅಂದರೆ ಇಲ್ಲಿದೆ ನೋಡಿ, 4 ಅಂದರೆ, 4 ಅಂದರೆ 5ರಲ್ಲಿ 1 ಕಳೆದ್ರೆ 4 ಆಗುತ್ತೆ, ಇದು 30 ಆಗುತ್ತೆ. XXX I V ಆಗುತ್ತೆ, ಈ ರೀತಿ ಬರುತ್ತೆ. ನೆಕ್ಸ್ಟ್ ಏನಾಗುತ್ತೆ? 47. 47ನ ಸ್ಪ್ಲಿಟ್ ಮಾಡಿ, 47 40 + 7 ಅಂತ ಸ್ಪ್ಲಿಟ್ ಮಾಡಿ. 40 ಹೆಂಗೆ ಬರ್ಕೋತೀರಾ? 40 ಅಂದರೆ ಏನು ನೋಡಿ, 50 - 10, ಆಯಿತಾ? 50 - 10, ಎಲ್ ಅಂದರೆ 50, ಆಯಿತಾ? ಅದರಿಂದ ಎಕ್ಸ್, ಎಕ್ಸ್ ಅಂದರೆ 10, ಎಲ್ ಅಂದರೆ 50, ಆಯಿತಾ? ಎಲ್ ಅಂದರೆ 50, ಎಕ್ಸ್ ಅಂದರೆ 10. 50ಲಿ 10 ಕಳೆದ್ರೆ 40 ಆಗುತ್ತೆ, ಆಯಿತಾ? ಎಕ್ಸ್ ಎಲ್ ಅಂದರೆ 40, 7 ಅಂದರೆ 7, XL ಇದು ಬರುತ್ತೆ 47 ಅಂದರೆ ಇದು ಆನ್ಸರ್. ನೆಕ್ಸ್ಟ್ ನೋಡಿ 76, 76ನ ಸ್ಪ್ಲಿಟ್ ಮಾಡಿ. 76 ಏನಾಗುತ್ತೆ? 50 + 20 + 6 ಆಯಿತಾ? 76ನ 50 + 20 + 6 ಅಂತ ಬರ್ಕೋಬೋದು. 50 ಅಂದರೆ ಏನು? 50 ಅಂದರೆ ಎಲ್, 50 ಅಂದರೆ ಎಲ್. 20 ಅಂದರೆ ಏನು? 20 ಅಂದರೆ 2x, 20 ಅಂದರೆ 10 + 10 20 ಆಗುತ್ತೆ. 6 ಅಂದರೆ 6 ಅಂದರೆ ಎಲ್ಲಿದೆ? ಹೆಂಗೆ ಬರ್ಕೊಡ್ತೀನಿ? LXXVI ಇದಾಗುತ್ತೆ 76. ನೆಕ್ಸ್ಟ್ 93, 93ನೂ ಅಷ್ಟೇ ಸ್ಪ್ಲಿಟ್ ಮಾಡಿ 90 + 3 ಅಂತ ಬರ್ಕೊಳ್ಳಿ. 90 ಅಂದರೆ ಏನು? 90 ಅಂದರೆ ಇಲ್ಲ, ಅಲ್ಲಿ ಏನು ಬರ್ಕೋತೀರಾ? 100, 100ರಲ್ಲಿ 10ನ ಮೈನಸ್ ಮಾಡಿ CX, CX, C ಅಂದರೆ 100, ಸಿ ಅಂದರೆ 100, ಎಕ್ಸ್ ಅಂದರೆ 10, ಎಕ್ಸ್ ಅಂದರೆ 10 ಆಯಿತಾ? ಇದರಿಂದೇ ಬರ್ಕೊಳ್ತಾ ಇರೋದ್ರಿಂದ ಮೈನಸ್ ಮಾಡ್ಬೇಕು. 90 ಆಯಿತು. 3 ಅಂದರೆ ಮೂರ್ನಾಮ, ಮೂರ್ನಾಮ ಹಾಕಿ XC ಮೂರ್ನಾಮ, 93 ಅಂದರೆ ಈ ರೀತಿ ಬರ್ಕೋಬೋದು. ನೆಕ್ಸ್ಟ್ ನೋಡಿ 114, 114ನ ಸ್ಪ್ಲಿಟ್ ಮಾಡಿ 100 + 10 4 ಆಯಿತಾ? ಅಂಗಡೀಲಿ ಚೇಂಜ್ ಕೊಡ್ತಾರಲ್ಲ ಆ ರೀತಿ ಸ್ಪ್ಲಿಟ್ ಮಾಡಿ. 100 ಅಂದರೆ ಏನು? 100 ಅಂದರೆ ಸಿ ಆಯಿತಾ? 10 ಅಂದರೆ 10 ಅಂದರೆ ಎಕ್ಸ್, 4 ಅಂದರೆ 4 ಅಂದರೆ 4 ಬರ್ಕೊಳ್ಳಿ. CX ಇದು ಬರುತ್ತೆ ಆನ್ಸರ್ ಆಯಿತಾ? ನೆಕ್ಸ್ಟು 347, 347 ಅಂಗಡೀಲಿ ಚೇಂಜ್ ಕೊಡ್ತಾರಲ್ಲ ಆ ರೀತಿ ಸ್ಪ್ಲಿಟ್ ಮಾಡಿ 300 + 40 + 7 ಆಯಿತಾ? 300 ಅಂದರೆ ಏನು? 300 ಅಂದರೆ 100 100 100, 300 ಅಂದರೆ CCC plus 40 ಅಂದರೆ ಏನು? 40 ಅಂದರೆ 50ರಲ್ಲಿ 10 LX, LX, 50ರಲ್ಲಿ 10 ಕಳೆದ್ರೆ 40 ಆಗುತ್ತೆ. ಪ್ಲಸ್ 7, 7 ಅಂದರೆ ಏನು? ಇಲ್ಲೇ ಇದೆಯಲ್ಲ, ಬರ್ಕೊಳ್ಳಿ. CCC XL V11 VII 347 ಅಂದರೆ ಈ ರೀತಿ ಬರ್ಕೋಬೋದು. ನೆಕ್ಸ್ಟು 892, 892ನ ಸ್ಪ್ಲಿಟ್ ಮಾಡಿ. ಹೆಂಗೆ ಮಾಡ್ತೀರಾ? ಅಂಗಡಿಯಲ್ಲಿ ನೆಕ್ಸ್ಟು 892, 892 ಇದನ್ನು ಸ್ಪ್ಲಿಟ್ ಮಾಡಿ. ಹೆಂಗೆ ಸ್ಪ್ಲಿಟ್ ಮಾಡ್ತೀರಾ? ಅಂಗಡೀಲಿ ಚೇಂಜ್ ಕೊಡ್ತಾರಲ್ಲ, 800 ರೂಪಾಯಿ ಪ್ಲಸ್ 90 ರೂಪಾಯಿ ಪ್ಲಸ್ 2 ರೂಪಾಯಿ. ಅಂಗಡೀಲಿ ಚೇಂಜ್ ಕೊಡ್ತಾರಲ್ಲ, 800 ರೂಪಾಯಿ, 90 ರೂಪಾಯಿ, 2 ರೂಪಾಯಿ, ಆ ರೀತಿ ಸ್ಪ್ಲಿಟ್ ಮಾಡಿ, ಆಯಿತಾ? 800 ಅಂದರೆ ಏನು? 800 ಅಂದರೆ ನೋಡಿ, 500 ಪ್ಲಸ್ 300. 800 ಅಂದರೆ ಡಿ ಅಂದರೆ 500, ಡಿ ಅಂದರೆ 500, 300, 100, 200, 300, 500, 600, 700, 800, ಆಯಿತಾ? ನೆಕ್ಸ್ಟು 90 ಅಂದರೆ 100 ಮೈನಸ್ 10, ಆಯಿತಾ? C X, C X, C ಅಂದರೆ 100, ಅದರಿಂದ ಎಕ್ಸ್ ಬರೆದಿದ್ದೀವಿ. 100 ಮೈನಸ್ 10 ಅಂದರೆ 90. 2 ಅಂದರೆ ಸಿಂಪಲಾಗಿ ಈ ರೀತಿ ಬರ್ಕೊಳ್ಳಿ. ಇದು ಕಂಬೈನ್ ಮಾಡಿ, 500, 600, 700, 800, 90, 2 ಈ ರೀತಿ ಬರ್ಕೋಬೋದು, ಆಯಿತಾ? 892ನ ರೋಮನ್ ನಂಬರ್ ಸಿಸ್ಟಮಲ್ಲಿ ಈ ರೀತಿ ಬರ್ಕೋಬೋದು ನೋಡಿ. ಅದಕ್ಕೋಸ್ಕರನೇ ರೋಮನ್ ನಂಬರ್ ಸಿಸ್ಟಮ್ನ ಮ್ಯಾಥಮೆಟಿಕ್ಸಲ್ಲಿ ಯೂಸ್ ಮಾಡ್ತಾಯಿಲ್ಲ. ಯಾವನ್ ಇಷ್ಟುದ್ದ ಬರೀತಾ ಕೂತ್ಕೋತಾನೆ? 892 ಇಷ್ಟುದ್ದ ಬರೀತಾ ಕೂತ್ಕೊಂಡ್ರೆ ಲೆಕ್ಕಗಳು ಯಾವ ರೀತಿ ಸಾಲ್ವ್ ಮಾಡೋಕ್ಕಾಗುತ್ತೆ? ಅದಕ್ಕೋಸ್ಕರನೇ ರೋಮನ್ ನಂಬರ್ ಸಿಸ್ಟಮ್ನ ಗಡಿಯಾರಕ್ಕೆ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಗಡಿಯಾರ ಅಥವಾ ಚಾಪ್ಟರ್ಸ್ದು ನಂಬರಿಂಗ್ ಸಿಸ್ಟಮ್ಗೆ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ನೆಕ್ಸ್ಟು 994, ಇದೇನು ಬರ್ಕೊಳ್ಳಿ? 900 ಪ್ಲಸ್ 90 ಪ್ಲಸ್ 4. 900 ಹೆಂಗೆ ಬರ್ಕೋತೀರಾ? 900 ಅಂದರೆ 1000, 1000 ಮೈನಸ್ 100. 900ನ ಎಮ್ ಅಂದರೆ 1000, ಸಿ ಅಂದರೆ 100, ಎಮ್ ಅಂದರೆ 1000, ಸಿ ಅಂದರೆ 100. 1000 ಮೈನಸ್ 100 900 ಆಗುತ್ತೆ. 90 ಹೆಂಗೆ ಬರ್ಕೋತಾರೆ? 90 ಅಂದರೆ 100 minus 10, C X, C 100, 100 minus 10 90 ಆಗುತ್ತೆ. ಪ್ಲಸ್ 4, 4 ಅಂದರೆ ಡೈರೆಕ್ಟಾಗಿ ಬರ್ಕೊಳ್ಳಿ, ಇಲ್ಲೇ ಇದೆಯಲ್ಲ, ಆಯಿತಾ? ಆ್ಯಡ್ ಮಾಡಿ CMXC, ಆಯಿತಾ? ಈ ರೀತಿ ಬರ್ಕೋಬೋದು. 994 ಅಂದರೆ CMXC ಈ ರೀತಿ ಬರ್ಕೋಬೋದು. ನೆಕ್ಸ್ಟ್ ನೋಡಿ, ಫಾರ್ ಎಕ್ಸಾಂಪಲ್ 1000 ಅಂದರೆ ಹೆಂಗೆ ಬರ್ಕೋತೀರಾ? 1000 ಅಂದರೆ ಡೈರೆಕ್ಟಾಗಿ ಎಮ್ ಅಂತ ಬರ್ಕೊಳ್ಳಿ. ರೋಮನ್ ನಂಬರ್ ಸಿಸ್ಟಮಲ್ಲಿ ಎಮ್ ಅಂತ ಬರ್ಕೊಳ್ಳಿ. 2000 ಅಂದರೆ 2M ಬರ್ಕೊಳ್ಳಿ, ಆಯಿತಾ? ಸಿಂಪಲ್ಲಾಗಿ 2000 ಅಂದರೆ 2M ಬರ್ಕೊಳ್ಳಿ. ನೆಕ್ಸ್ಟು ಈಗ 2024ರಲ್ಲಿ ಇಸ್ವಿ ಹೆಂಗೆ ಬರ್ಕೋತೀರಾ? ಸ್ಪ್ಲಿಟ್ ಮಾಡಿ, 2000 ಪ್ಲಸ್ 20 ಪ್ಲಸ್ 4. 2024ನ ಈ ರೀತಿ ಸ್ಪ್ಲಿಟ್ ಮಾಡಿ, 2000 ಪ್ಲಸ್ 20 ಪ್ಲಸ್ 4, ಆಯಿತಾ? 2000 ಅಂದ್ರೇನು? ಎಮ್ ಎಮ್ ಎಮ್ಮು ಎಮ್. 20 ಅಂದ್ರೇನು? ಎಕ್ಸ್ ಎಕ್ಸ್. 20 ಅಂದರೆ 10 ಪ್ಲಸ್ 10. 2000 ಅಂದರೆ 1000 ಪ್ಲಸ್ 1000. 4 ಅಂದರೆ ಇಲ್ಲೇ ಇದೆಯಲ್ಲ, ಬರ್ಕೊಳ್ಳಿ. 2024ನೇ ಇಸ್ವಿ ಅಂದರೆ ನೀವು ಪ್ರತಿದಿನ ಏನಾರ ಬರೀಬೇಕು ಅಂದರೆ ಈ ರೀತಿ ಬರ್ಕೋಬೇಕು.
2024 ಅಂತ ಈ ರೀತಿ ಬರಬೇಕಾಗುತ್ತೆ. ನೋಡಿ, 2024 ಅಂದರೆ ಇಷ್ಟುದ್ದ ಹರಿಕತೆ ಬರಿಬೇಕಾಗುತ್ತೆ. MMXXIV ಅಂದ್ಬಿಟ್ಟು ಇಷ್ಟುದ್ದ ಹರಿಕತೆ ಬರಿಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡಬೇಕಿತ್ತು, ಆಯಿತಾ? ಇದನ್ನು ಇಗ್ನೋರ್ ಮಾಡಬೇಕಿತ್ತು, ಸಿಲೆಬಸ್ಸಿಂದ ಇಗ್ನೋರ್ ಮಾಡಬೇಕಿತ್ತು. ಅದೇನಕ್ಕೆ ಇಟ್ಕೊಂಡಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಡಾರ್ವಿನ್ ರೂಲ್ ಇದೆ ನೋಡಿ, ಡಾರ್ವಿನ್ ಕೋಟ್ ಇದೆ, ಏನಿದೆ? Survival of the fittest. ನಮಗೆಲ್ಲ ಮೊದಲೆಲ್ಲ ಬಾಲ ಇತ್ತು, ನಾವೆಲ್ಲ ಮೊದಲೆಲ್ಲ ಬಾಲ ಇತ್ತು, ಅದೇನು ಯೂಸು ಬರಲಿಲ್ಲ. ಅದಕ್ಕೋಸ್ಕರ ಅದು ಕ್ರಮೇಣವಾಗಿ ಸೌದು ಸೌದು ಬಾಲ ಇಲ್ಲದಂತೆ ಆಗಿದೆ, ಆಯಿತಾ? ಇನ್ನೊಂದು ನೋಡಿ ಎಕ್ಸಾಂಪಲ್, ಈ ಕಣ್ಣತ್ರ ಸಣ್ಣ ಡಾಟ್ ಇದೆ ನೋಡಿ, ಈ ಸಣ್ಣ ಗುಳ್ಳೆ ಇದೆ ನೋಡಿ, ಇಲ್ಲಿ ಸಣ್ಣ ಗುಳ್ಳೆ ಈ ತುದಿಲಿ. ಇದು ಏನಕ್ಕಿದೆ ಅಂದರೆ ಪಕ್ಷಿಗಳಲ್ಲಿ ಕಣ್ರೆಪ್ಪೆನ ಓಪನು ಕ್ಲೋಸು ಮಾಡುತ್ತೆ, ಆಯಿತಾ? ಕಣ್ರೆಪ್ಪೆನ ಓಪನು ಕ್ಲೋಸು ಮಾಡುತ್ತೆ ಪಕ್ಷಿಗಳಲ್ಲಿ. ಅದಕ್ಕೋಸ್ಕರ ಪಕ್ಷಿಗಳಲ್ಲಿ ಇದು ದಪ್ಪ ಇರುತ್ತೆ. ಈ ಕಣ್ಣತ್ರ ನೋಡಿ, ಈ ಕಾರ್ನಲ್ಲಿ, ಈ ಜಾಯಿಂಟಲ್ಲಿ ಒಂದು ಸಣ್ಣ ಗುಳ್ಳೆ ಥರ ಇದೆ, ಬಬಲ್ ಥರ ಇದೆ, ಆಯಿತಾ? ಅದನ್ನು ಇಂಗ್ಲೀಷಲ್ಲಿ ಏನಂತಾರೆ ಅಂತ ನನಗಂತೂ ಗೊತ್ತಿಲ್ಲ, ಮರ್ತೋಗಿದೆ. ಅದು ಪಕ್ಷಿಗಳಲ್ಲಿ ಐಲಿಡ್ಸ್ನ ಓಪನ್ ಕ್ಲೋಸು ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಇದು ನಮ್ಮಲ್ಲಿ ಯೂಸ್ ಇಲ್ಲ, ಉಪಯೋಗಕ್ಕಿಲ್ಲ. ಅದಕ್ಕೋಸ್ಕರ ಇದೇನಾಗಿದೆ, ಸ್ವಲ್ಪ ಜನಕ್ಕೆ ಆಲ್ರೆಡಿ ಹೊರಟೋಗಿದೆ, ನನ್ನಂಥವ್ರಿಗೆ ಉಳ್ಕೊಬಿಟ್ಟಿದೆ, ಆಯಿತಾ? ಅದೇ ರೀತಿ ಅಪೆಂಡಿಕ್ಸ್ ಅಂತ ಬರುತ್ತೆ, ಈ ಸಣ್ಣ ಕರಳು ಮತ್ತು ದೊಡ್ಡ ಕರಳು, small intestine large intestine join ಆಗಬೇಕಾದ್ರೆ ಇಲ್ಲಿ ಅಪೆಂಡಿಕ್ಸ್ ಅಂತ ಬರುತ್ತೆ, ಆಯಿತಾ? ಅದು ಮನುಷ್ಯನಿಗೆ ಯೂಸ್ಲೆಸ್, ಅದು ಮನುಷ್ಯನಿಗೆ ಯೂಸ್ಲೆಸ್ಸು. ಅದು ಆ್ಯಕ್ಚುಲಿ ಇರಬಾರ್ದು, ಮೋಸ್ಟ್ಲಿ ಹೋಗ್ಬೋದೇನೋ, ಯಾರೋ ಗೊತ್ತು, ಮುಂದೊಂದು ದಿನ ಹೋಗ್ಬೋದೇನೋ. ಅದೇ ರೀತಿ ರೋಮನ್ ನಂಬರ್ ಸಿಸ್ಟಮ್ನು ಸಿಲೆಬಸ್ಸಿಂದ ಸ್ಕಿಪ್ ಮಾಡಬೇಕಾಗಿತ್ತು. ರೋಮನ್ ನಂಬರ್ ಸಿಸ್ಟಮಿಂದ ನಂಬರ್ ಸಿಸ್ಟಮ್ಗೆ ಯಾವ ರೀತಿ ಕನ್ವರ್ಟ್ ಮಾಡ್ತೀರಾ ನೋಡಿ, ಇದನ್ನೆಲ್ಲ ಡೈರೆಕ್ಟಾಗಿ ಕನ್ವರ್ಟ್ ಮಾಡ್ಬೋದು. ಎಲ್ ಅಂದ್ರೇನು? ಎಲ್ ಅಂದರೆ 50, ಆಯಿತಾ? 50. ಎಕ್ಸ್ನ ಹಿಂದೆ ಬರ್ಕೊಂಡಿದ್ದೀವಿ, ಎಕ್ಸ್ನ ಹಿಂದೆ ಬರ್ಕೊಂಡಿದ್ದೀವಿ ಅಂದರೆ 50ಲಿ 10ನ ಮೈನಸ್ ಮಾಡಿ 40 ಬರುತ್ತೆ, ಆಯಿತಾ? XL ಅಂದರೆ 40 ಅಂತ ಬರ್ಕೋಬೋದು, XL ಅಂತ 40 ಅಂತ ಕನ್ವರ್ಟ್ ಮಾಡ್ಕೋಬೋದು, ಆಯಿತಾ? ನೆಕ್ಸ್ಟ್ ನೋಡಿ, L X X ಇದನ್ನು ಯಾವ ರೀತಿ ಕನ್ವರ್ಟ್ ಮಾಡ್ತೀರಾ? ಇದನ್ನೇನು ಮಾಡಿ ಸ್ಪ್ಲಿಟ್ ಮಾಡ್ಕೊಳ್ಳಿ. ಇದನ್ನು L plus triple X ಈ ರೀತಿ ಬರ್ಕೊಳ್ಳಿ. L plus triple X. L ಅಂದರೆ ಎಷ್ಟು? ಎಲ್ ಅಂದರೆ 50, ಎಲ್ ಅಂದರೆ 50, ಎಕ್ಸ್ ಅಂದರೆ X plus X plus X 30, ಆಯಿತಾ? 50 ಪ್ಲಸ್ 30 ಏನಾಗುತ್ತೆ? 80 ಆಗುತ್ತೆ. ಎಲ್ ತ್ರಿಬಲ್ ಎಕ್ಸ್ ಅಂದರೆ 80 ಅಂತ ಬರ್ಕೋಬೋದು. ನೆಕ್ಸ್ಟ್ ನೋಡಿ, LXVI ಇದೆ. ಇದನ್ನು ನಂಬರ್ ಸಿಸ್ಟಮ್ಗೆ ಯಾವ ರೀತಿ ಬರ್ಕೊಳ್ತೀರಾ? ಇದನ್ನು ಸ್ಪ್ಲಿಟ್ ಮಾಡಿ, ಆಯಿತಾ? ಇದನ್ನು ಯಾವ ರೀತಿ ಸ್ಪ್ಲಿಟ್ ಮಾಡ್ತೀರಾ? ಎಲ್ ಅಂದರೆ ಇದನ್ನು L plus X plus VI ಅಂತ ಬರ್ಕೊಳ್ಳಿ. ಎಲ್ ಅಂದರೆ ಎಷ್ಟು? ಎಲ್ ಅಂದರೆ 50, ಎಲ್ ಅಂದರೆ 50, ಎಕ್ಸ್ ಅಂದರೆ ಎಷ್ಟು? ಎಕ್ಸ್ ಅಂದರೆ 10, ಆಯಿತಾ? ಇದೆಷ್ಟು? 6, ಆಯಿತಾ? 50, 60, 66, 66 ಅಂತ ಬರ್ಕೋಬೋದು, ಆಯಿತಾ? ನೆಕ್ಸ್ಟ್ ನೋಡಿ, CX IV ಅಂತ ಇದೆ. ಇದನ್ನು ಅಷ್ಟೇ ಸ್ಪ್ಲಿಟ್ ಮಾಡಿ. ಇದನ್ನು ಸ್ಪ್ಲಿಟ್ ಮಾಡಿದ್ರೆ ಏನಾಗುತ್ತೆ? ಸಿ ಎಕ್ಸ್ ಇದು 4 ಆಗುತ್ತೆ. ಸಿ ಎಕ್ಸ್ ಇದು 4 ಆಗುತ್ತೆ. ಸಿ ಅಂದರೆ ಎಷ್ಟು? ಸಿ ಅಂದರೆ 100, ಸಿ ಅಂದರೆ 100, ಎಕ್ಸ್ ಅಂದರೆ ಎಷ್ಟು? ಎಕ್ಸ್ ಅಂದರೆ 10, 4 ಅಂದರೆ 4 ಆಯಿತಾ? 110, 114, 114 ಅಂತ ಬರ್ಕೋಬೋದು ಆಯಿತಾ? ತುಂಬ ಸಿಂಪಲ್ ಆಗಿದೆ. ನೆಕ್ಸ್ಟ್ ನೋಡಿ, XCVII ಅಂತ ಇದೆ ಆಯಿತಾ? ಇದು ನೋಡಿ, ಇದು ಸಪ್ರೇಟ್ ಮಾಡ್ಕೊಳ್ಳಿ ಇದನ್ನು. XC ಏನಕ್ಕೆ ಅಂದರೆ ದೊಡ್ಡ ಅಂಕಿ ಹಿಂದೆ ಚಿಕ್ಕ ಅಂಕಿ ಇದೆ, ದೊಡ್ಡ ಅಂಕಿ ಹಿಂದೆ ಚಿಕ್ಕ ಅಂಕಿ ಇದೆ. ಇದನ್ನು ಸಪ್ರೇಟಾಗಿ ಬರ್ಕೊಳ್ಳಿ, ಇದನ್ನು ಸಪ್ರೇಟಾಗಿ ಬರ್ಕೊಳ್ಳಿ. ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ನೋಡಿದ ತಕ್ಷಣ 8 ಅಂತ. XC ಅಂದರೆ ಎಷ್ಟು? ಸಿ ಅಂದರೆ 100, ಎಕ್ಸ್ ಅಂದರೆ 10 ಆಯಿತಾ? 100 ಮೈನಸ್ 10 ಅಂದರೆ 90 ಆಗುತ್ತೆ. 100 ಮೈನಸ್ 10 ಅಂದರೆ 90 ಆಗುತ್ತೆ. ಇದು 8 ಆಯಿತಾ? ಇದನ್ನು 98 ಅಂತ ಬರ್ಕೋಬೋದು ಆಯಿತಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಿದೆ? CI ಇದೆ. ಸಿ ಪ್ಲಸ್ I ಅಂತ ಸ್ಪ್ಲಿಟ್ ಮಾಡಿ. ಸಿ ಅಂದರೆ ಎಷ್ಟು? 100, ಐ ಅಂದರೆ ಎಷ್ಟು? 1. ಇದೇನಾಗುತ್ತೆ? 101 ಆಗುತ್ತೆ. CI ಅಂದರೆ 101. ಇಷ್ಟುದ್ದ ಕೊಟ್ಟಿದ್ದೇನೆ, ಇಷ್ಟುದ್ದ ಕೊಟ್ಟಿದ್ದೇನೆ. ಇದನ್ನು ತುಂಬ ಸಿಂಪಲಾಗಿ ಬರ್ಕೋಬೋದು. ಇದು ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ. ಇದೇನಿದು? X plus X plus X plus IX ಅಂತ ಬರ್ಕೊಳ್ಳಿ. IX ದೊಡ್ಡ ಅಂಕಿ ಹಿಂದೆ ಒಂದು ಚಿಕ್ಕ ಅಂಕಿ ಇದೆ, ಅದಕ್ಕೆ ಇದನ್ನು ಸಪ್ರೇಟಾಗಿ ಬರ್ಕೊಳ್ಳಿ. ದೊಡ್ಡ ಅಂಕಿ ಹಿಂದೆ ಚಿಕ್ಕ ಅಂಕಿ ಇದೆ, ಅದಕ್ಕೆ ಅದನ್ನು ಸಪ್ರೇಟ್ ಬರ್ಕೊಳ್ಳಿ. ಎಕ್ಸ್ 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 ಅಂದ್ರೆ ಏನು ಆಯಿತಾ? 10 + 10 + 10 ಇದು 30 ಆಗುತ್ತೆ ಆಯಿತಾ? ಇದೇನಾಗುತ್ತೆ? 9 ಆಗುತ್ತೆ. ನೋಡಿ, 9 ಆಗುತ್ತೆ ನೋಡಿ. 39ನ ಈ ರೀತಿ ಬರೆದಿದ್ದಾರೆ, ಇಷ್ಟುದ್ದ ಬರೆದಿದ್ದಾರೆ ಆಯಿತಾ? XL IV ಇದೆ, ಇದು ಯಾವ ರೀತಿ ಬರ್ಕೊಡ್ತೀರಾ? XL plus IV ಅಂತ ಬರ್ಕೊಳ್ಳಿ. ನೋಡಿ, ಇದೇನಕ್ಕೆ ಸ್ಪ್ಲಿಟ್ ಮಾಡಿದೆ ಅಂದರೆ ದೊಡ್ಡ ಅಂಕಿ ಇದೆ, ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿ ಇದೆ, ಹಾಗಂದರೆ ಇವೆರಡು ಒಂದೇ ನಂಬರ್, ಇವೆರಡು ಒಂದೇ ನಂಬರ್. ನೋಡಿ, ಎಲ್ ಅಂದರೆ 50, ಹಿಂದೆ ಎಕ್ಸ್ ಇದೆ 10. 50 ಮೈನಸ್ 10 ಏನಾಗುತ್ತೆ? 40 ಆಗುತ್ತೆ. 50, ಎಲ್ ಅಂದರೆ 50, ಎಲ್ ಅಂದರೆ 50, ಎಕ್ಸ್ ಅಂದರೆ 10. 50 ಮೈನಸ್ 10 ಅಂದರೆ 40 ಆಗುತ್ತೆ. ಇದೇನಾಗುತ್ತೆ? 4 ಆಗುತ್ತೆ. ಆ್ಯಡ್ ಮಾಡಿದ್ರೆ 44 ಬರುತ್ತೆ. ನೆಕ್ಸ್ಟ್ ನಂಬರ್ ನೋಡಿ, CD ಈ ಥರ ಇದೆ. ಇದನ್ನು ಸ್ಪ್ಲಿಟ್ ಮಾಡಿ. CD ಅಂದರೆ ಏನು? ಇದನ್ನು ಯಾವ ರೀತಿ ಸ್ಪ್ಲಿಟ್ ಮಾಡ್ತೀರಾ? CD plus ಈ ರೀತಿ ಸ್ಪ್ಲಿಟ್ ಮಾಡ್ಬೋದು. CD ಅಂತ ಏನಕ್ಕೆ ಬರ್ಕೊಂಡೆ ಅಂದರೆ ಡಿ ಅಂದರೆ 500, ಡಿ ಅಂದರೆ 500, ಸಿ ಅಂದರೆ 100 ಆಯಿತಾ? ಡಿ ಅಂದರೆ 500, ಸಿ ಅಂದರೆ 100. ದೊಡ್ಡ ಅಂಕಿ ಹಿಂದೆ ಚಿಕ್ಕ ಅಂಕಿ ಇದೆ ಆಯಿತಾ? 500 ಹಿಂದೆ 100 ಇದೆ, ಹಾಗಂದರೆ 400. ಡಿ ಅಂದರೆ 500, ಹಿಂದೆ ಸಿ ಅಂದರೆ 100, 500ಲ್ಲಿ 100ನ ಮೈನಸ್ ಮಾಡಿ ಸಿ ಡಿ ಅಂದರೆ 400 ಬರುತ್ತೆ. ಹಿಂಗಂದರೆ 8, 408. ಆಯಿತಾ? ನೋಡಿ, ಈ ರೀತಿ 7 ರೋಮನ್ ಸಿಂಬಲ್ನ ನೆನ್ಪಿಟ್ಕೊಂಡ್ರೆ, ಆಯಿತಾ, 7 ರೋಮನ್ ಸಿಂಬಲ್ನ ನೆನ್ಪಿಟ್ಕೊಂಡ್ರೆ ಅದ್ರ ಜೊತೆಗೆ 1ರಿಂದ 10ವರೆಗೂ ರೋಮನ್ ನಂಬರ್ನ ಬರೆಯೋದನ್ನ ಕಲ್ತ್ಕೊಂಡಿದ್ರೆ ರೋಮನ್ ನಂಬರ್ಸಿಂದ ನಂಬರ್ಸ್ಗೆ, ನಂಬರ್ಸಿಂದ ರೋಮನ್ ನಂಬರ್ಸ್ಗೆ ಯಾವುದೇ ಸಂಖ್ಯೆ ಕೊಟ್ಟರು ಕನ್ವರ್ಟ್ ಮಾಡ್ಬೋದು.